ಎಲ್ಲರಿಗೂ ನಮಸ್ಕಾರಗಳು. ನಾನು ನಿಮ್ಮ ಅಶೋಕ್ ಎಫ್ ದೊಡಮನಿ. ವಚನಗಳಲ್ಲಿ ಕೃಷಿ ವಿಜ್ಞಾನ ಯೂಟ್ಯೂಬ್ ಚಾನಲ್ಗೆ ಹಾರ್ದಿಕ ಸ್ವಾಗತ. ಬಸವಣ್ಣವರು ತಮ್ಮ ವಚನದಲ್ಲಿ ಆನುವಂಶಿಕತೆ ಮತ್ತು ತಳಿ ವಿಜ್ಞಾನದ ವೈಜ್ಞಾನಿಕ ವಿಶ್ಲೇಷಣೆಯ ಮಹತ್ವ ಕುರಿತು ಉಲ್ಲೇಖಿಸುತ್ತಾರೆ. ಸಮಗ್ರ ವಚನ ಸಂಪುಟ 1 ವಚನ ಸಂಖ್ಯೆ 626ರಲ್ಲಿ ವಚನ ಈ ರೀತಿಯಾಗಿದೆ. ಬೇವಿನ ಬೀಜವ ಬಿತ್ತಿ ಬೆಲ್ಲದ ಕಟ್ಟೆಯ ಕಟ್ಟಿ ಆಕಳ ಹಾಲ ನೆರೆದು ಜೇನುತುಪ್ಪವ ಹೊಯ್ದಡೆ ಸಿಹಿಯಾಗಬಲ್ಲದೆ ಕಹಿಯವುದಲ್ಲದೆ ಶಿವಭಕ್ತರಲ್ಲದವರ ಕೂಡೆ ನುಡಿಯಲಾಗದು ಕೂಡಲ ಸಂಗಮ ದೇವ. ಆನುವಂಶಿಕತೆ ಮತ್ತು ತಳಿ ವಿಜ್ಞಾನವು ಆಧುನಿಕ ಕೃಷಿ ಶಿಕ್ಷಣದಲ್ಲಿ ಬಹಳ ಮಹತ್ವವನ್ನು ಗಳಿಸುತ್ತಿದೆ. ಬಿತ್ತಿದ್ದನ್ನು ಬೆಳೆ ಎನ್ನುವ ಗಾದೆಯ ಮೂಲ ತತ್ವವನ್ನು ಎತ್ತಿ ಹಿಡಿಯುವ ಈ ವಚನ ಸಂಪೂರ್ಣವಾಗಿ ವೈಜ್ಞಾನಿಕತೆಯನ್ನು ಪ್ರತಿಪಾದಿಸುತ್ತದೆ. ಆನುವಂಶಿಕ ಗುಣಧರ್ಮ ಮೀರಿ ವ್ಯತಿರಿಕ್ತವಾದುದನ್ನು ನಿರೀಕ್ಷಿಸಲಾಗದು ಎಂಬುದು ಈ ವಚನದ ತಾತ್ಪರ್ಯ. ಉತ್ತಮ ತಳಿ ಗುಣಧರ್ಮದ ಬೀಜ ಬಿತ್ತುವುದು ಪೋಷಕಾಂಶಗಳ ಪೂರೈಕೆಯಿಂದ ಮಾತ್ರ ಉತ್ತಮ ಫಲಿತಾಂಶ ದೊರೆಯುವುದು ಎನ್ನುವ ಈ ವಚನ ವೈಚಾರಿಕ ಮಾತ್ರವಲ್ಲದೆ ವೈಜ್ಞಾನಿಕತೆಗೂ ಹತ್ತಿರವಾಗಿದೆ. ನಿಸರ್ಗದ ನಿಯಮವನ್ನು ದೃಢೀಕರಿಸುತ್ತದೆ. ತಳಿಶಾಸ್ತ್ರವು ಜೀವವಿಜ್ಞಾನದ ಪ್ರಮುಖ ಶಾಖೆಗಳಲ್ಲೊಂದು. ಆನುವಂಶೀಯತೆ, ಜೀವ ವಿಕಾಸ ಮುಂತಾದ ವಿಷಯಗಳನ್ನು ಅರಿಯಲು ಈ ಶಾಖೆ ಸಹಾಯ ಮಾಡುತ್ತದೆ. ಇದು ಜೀವವಿಜ್ಞಾನದ ಅತ್ಯಂತ ಆಧುನಿಕ ಶಾಖೆಯಾಗಿದೆ. ಬೇವಿನ ಬೀಜದ ಸಸ್ಯ ತಳಿ ಮತ್ತು ಆನುವಂಶಿಕತೆಯ ವಿಶ್ಲೇಷಣೆಯನ್ನು ಈ ವಚನದಲ್ಲಿ ಪರಿಚಯಿಸಲಾಗಿ ಅದರ ಗುಣಲಕ್ಷಣಗಳ ಅಧ್ಯಯನವು ಇದರಲ್ಲಿ ಒಳಗೊಂಡಿದೆ. 12ನೇ ಶತಮಾನದಲ್ಲಿ ಬಸವಣ್ಣವರು ಸಸ್ಯಶಾಸ್ತ್ರದಲ್ಲಿ ಅದರ ಹುಟ್ಟು ಬೆಳವಣಿಗೆಯ ಮುಖ್ಯ ಪಾತ್ರ ವಹಿಸುವ ಕುರಿತು ತಳಿ ವಿಜ್ಞಾನ ಮತ್ತು ಸಂತಾನೋತ್ಪತ್ತಿಯ ವಿಶ್ಲೇಷಣೆಯನ್ನು, ಅದರಲ್ಲಿಯೂ ಬೇವಿನ ಬೀಜವ ಬಿತ್ತಿದರೂ ಸಹ ಬೇವಿನ ಗುಣಲಕ್ಷಣಗಳಾದ ಕಹಿ ಗುಣವನ್ನು ಕೊಡುವುದು, ಅದರ ಎಲೆ, ಹೂವು, ಕಾಯಿ, ಹಣ್ಣು, ತೊಗಟೆ ಹೀಗೆ ಅದರ ಪ್ರತಿಯೊಂದು ಭಾಗದ ಗುಣಲಕ್ಷಣಗಳು ಏನೇ ಇದ್ದರೂ ಸಹ ಬೀಜದಂತೆ ಫಲವೆಂಬಂತೆ ಅದಕ್ಕೆ ಎಷ್ಟೇ ಸಿಹಿ ಕೊಡುವ ಉಪಚಾರ ಮಾಡಿದರೂ ಸಹ ತಳಿಯಂತೆ ಸಸ್ಯ ಬೆಳೆಯುವುದನ್ನು ವಚನಗಳಲ್ಲಿ ಆನುವಂಶತೆ ಮತ್ತು ತಳಿ ವಿಜ್ಞಾನ ಕುರಿತು ಹೇಳಿದ್ದಾರೆ.
ಬಸವಣ್ಣವರ ವಚನಗಳಲ್ಲಿ ವಿಜ್ಞಾನಕ್ಕೆ ಸಂಬಂಧಪಟ್ಟ ಕೆಲವು ವಿಷಯಗಳು ಆನುಷಂಗಿಕವಾಗಿ ಪ್ರಸ್ತಾಪಗೊಂಡಿದ್ದನ್ನು ಗಮನಿಸಬಹುದು. ಅವುಗಳಲ್ಲಿ ವಿಕಾಸ ಸಿದ್ಧಾಂತ, ತಳಿ ವಿಜ್ಞಾನ, ಧರ್ಮ ವಿಕಾಸ ಸಿದ್ಧಾಂತ, ಸಹಭಾಗಿಯ ಅವಲೋಕನ ವಿಧಾನ ಮುಂತಾದವು ಸೇರಿವೆ. ಅದರಲ್ಲಿ ತಳಿ ವಿಜ್ಞಾನಕ್ಕೆ ಸಂಬಂಧಪಟ್ಟ ಒಂದು ಈ ವಚನ. ಬೇವು ಒಂದು ಸಸ್ಯ ಪ್ರಭೇದ. ಅದರ ಗುಣಲಕ್ಷಣಗಳು ನಿರ್ದಿಷ್ಟ ವಂಶವಾಹಿಗಳಿಂದ ನಿರ್ಮಿಸಲ್ಪಟ್ಟಿರುತ್ತದೆ. ಬೇವು ಕಹಿ, ಹಾಲು, ಜೇನು, ಬೆಲ್ಲದ ಕಟ್ಟೆ ಈ ಬೇವಿನ ಗಿಡಕ್ಕೆ ಎರೆದರೂ ಅದು ತನ್ನ ಕಹಿ ಗುಣ ಬಿಡದು. ಹಾಗೆ ಜೀವ ಜಗತ್ತಿನ ಸೂಕ್ಷ್ಮಾಣು ಜೀವಿಗಳು, ಸಸ್ಯಗಳು ಮತ್ತು ಪ್ರಾಣಿಗಳ ಗುಣಲಕ್ಷಣಗಳೆಲ್ಲವೂ ಜನ್ಮದಿಂದ ಪಡೆದುಕೊಂಡು ಬಂದ ನಿರ್ದಿಷ್ಟ ವಂಶವಾಹಿನಿಗಳ ಬದ್ಧತೆಯಲ್ಲಿರುತ್ತವೆ. ಸುಲಭವಾಗಿ ಬದಲಾಯಿಸಲು ಸಾಧ್ಯವಿಲ್ಲ. ಆದರೆ ಇಂದಿನ ಜೈವಿಕ ತಂತ್ರಜ್ಞಾನ ಯುಗದಲ್ಲಿ ಹಲವಾರು ವಂಶವಾಹಿನಿಗಳ ಸಂಯೋಜನೆಯಿಂದ ಗುಣಲಕ್ಷಣಗಳನ್ನು ಕೆಲವು ಮಿತಿಗಳ ಒಳಗೆ ಪರಿವರ್ತಿಸಬಹುದು. ಆದರೆ ಅಂತಹ ಪ್ರಯತ್ನಗಳು ನಿಸರ್ಗ ನಿಯಮಕ್ಕೆ ವ್ಯತಿರಿಕ್ತವಾದದ್ದು. ಅದರಿಂದ ಹಾನಿಯೇ ಹೊರತು ಲಾಭವಾಗುವುದಿಲ್ಲ. ಅಂತಹ ಪ್ರಯತ್ನಗಳು ನಿಸರ್ಗಕ್ಕೆ ವಿರುದ್ಧವಾಗಿ ನಡೆದರೂ ನಿಸರ್ಗ ಒಂದು ಭಾಗವಾಗುವುದು ಕಷ್ಟವೆಂದು ವಿಜ್ಞಾನಕ್ಕೆ ಮನವರಿಕೆಯಾಗಿದೆ. ಹೀಗಾಗಿ ಕಾಫಿ ರುಚಿಯ ಸೇಬು ಹಣ್ಣು ಸೃಷ್ಟಿಸಿದರೂ ಆ ಸೇಬಿನ ಗಿಡದಿಂದ ಬರುವ ಹಣ್ಣುಗಳ ಬೀಜದಿಂದ ಅಂತಹ ರುಚಿ ಹಣ್ಣು ಪಡೆಯುವುದು ಸಾಧ್ಯವಿಲ್ಲ. ವಿಶಿಷ್ಟ ವಿಧಾನದಿಂದ ಮಾತ್ರ ಅಂಥ ಹಣ್ಣು ಉತ್ಪಾದಿಸಬಹುದು, ನೈಸರ್ಗಿಕವಾಗಿ ಅಲ್ಲ. ಬೇವಿನ ಗಿಡಕ್ಕೆ ಬೆಲ್ಲದ ಕಟ್ಟೆ ಕಟ್ಟಿ ಅದರಲ್ಲಿ ಹಾಲು ಜೇನು ಸುರಿಯುವುದು ಬಾಹ್ಯದ ವಾತಾವರಣ ಬದಲಿಸಿದಂತೆ ಆಗುತ್ತದೆ. ಮೂಲದಲ್ಲಿ ಬದಲಾವಣೆಯಾಗದೇ ಇರುವ ಜನರ ಜೊತೆ ಜೀವಿಸುವುದು ಕಷ್ಟ ಎಂಬ ವಿಚಾರ ಈ ವಚನ ವಿವರಿಸುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ಸ್ ಹಾಕಿ ಹಾಗೂ ರೈತರಿಗೆ ಶೇರ್ ಮಾಡಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದೆ ಮತ್ತೊಂದು ಕೃಷಿ ವಚನದೊಂದಿಗೆ ಮತ್ತೆ ಬರುತ್ತೇನೆ. ಧನ್ಯವಾದಗಳೊಂದಿಗೆ ಎಲ್ಲರಿಗೂ ನಮಸ್ಕಾರಗಳು.